ಬೇಕೇ ಬೇಕು.
KPR ಸಕ್ಕರೆ ಕಾರ್ಖಾನೆಯವರು ಬಾಕಿ ಇರುವ ಹಣ 57 ರೂಪಾಯಿ ಬಿಡುಗಡೆ ಮಾಡದಿದ್ದರೆ ಉಗ್ರವಾದ ಹೋರಾಟದ ಎಚ್ಚರಿಕೆ ನೀಡಿದ ಟ್ರ್ಯಾಕ್ಟರ್ ಮಾಲೀಕರು. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಅಫಜಲ್ಪುರ ತಾಲೂಕು ಕಬ್ಬು ಸಾಗಾಣಿಕಾ ಟ್ರ್ಯಾಕ್ಟರ್ ಮಾಲೀಕರ ಸಂಘದ ವತಿಯಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. 2023-24ನೇ ಸಾಲಿನಲ್ಲಿ ಬಾಕಿ ಇರುವ ಹಣ 57 ರೂಪಾಯಿ ಬಿಡುಗಡೆ ಮಾಡದಿದ್ದರೆ ಉಗ್ರವಾದ ಹೋರಾಟದ ಎಚ್ಚರಿಕೆ ನೀಡಿದ ಟ್ರ್ಯಾಕ್ಟರ್ ಸಂಘದ ಮಾಲೀಕರು. ತಾಲೂಕಿನ ಚಿಣಿಮಗೇರ ಗ್ರಾಮದಲ್ಲಿರುವಂತಹ KPR ಸಕ್ಕರೆ ಕಾರ್ಖಾನೆಯವರು ಸುಮಾರು 2 ವರ್ಷಗಳಿಂದ ಟ್ರ್ಯಾಕ್ಟರ್ ಮಾಲೀಕರಿಗೆ 57 ರೂಪಾಯಿ ನೀಡದೆ ವಿನಾಕಾರಣ ಸತಾಯಿಸುತ್ತಿದ್ದು ರೈತರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಒಂದು ವೇಳೆ 57 ರೂಪಾಯಿ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಹೋರಾಟದಲ್ಲಿ ತಾಲೂಕಿನ ರೈತರು, ಟ್ರ್ಯಾಕ್ಟರ್ ಸಂಘದ ಮಾಲೀಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ.
ಅಫಜಲ್ಪುರ ತಾಲೂಕಾ ಕಬ್ಬು ಸಾಗಾಣಿಕೆ ಟ್ರ್ಯಾಕ್ಟರ್ ಮಾಲಕರ ಸಂಘದ ಅಧ್ಯಕ್ಷನಾಗಿ ಬಸವರಾಜ್ ಗುಡ್ಡೇವಾಡಿ. ಇವತ್ತು ಸತ್ಯಾಗ್ರಹ ಕುಂದ್ರಲಿಕ್ಕೆ ಕಾರಣವೇನೆಂದರೆ, ನಮಗೆ ಬಾಕಿ ಹಣ ಬರೋದು ಯಾವ 23-24 ಸಾಲಿಂದು ನಮಗೆ 57 ರೂಪಾಯಿ ಬಾಕಿ ಇಟ್ಕೊಂಡಾರೆ ಇವರು. ಇಟ್ಕೊಂಡಿದ್ದ ಕಾಲಕ್ಕೆ ಇದು ನಾವು ಇದು ಸತ್ಯಾಗ್ರಹ ಕೊಟ್ಟಿವಿ. ನಮ್ದು ಇದು ಪೂರಾ ನಮ್ದು ಬಾಕಿ ಹಾಕಂದ್ರೆ ನಾವು ಇಲ್ಲಿ ಸತ್ಯಾಗ್ರಹ ನಾವು ಇಲ್ಲಿ ಹೇಳೋದಿಲ್ಲ. ಯಾಕಂದ್ರೆ ಎಲ್ಲ ಟ್ರ್ಯಾಕ್ಟರ್ ಮಾಲಕರಿಗೆ ದೋಖ ಮಾಡಕತ್ತಾರೆ ಇವರು. ಯಾಕಪ್ಪ ಅಂತಂದ್ರೆ ಇವರು ಸುಮಾರು 2 ವರ್ಷ ಕಾಲದಿಂದ ನಾವು ಕೇಳ್ಕೊತೇ ಬಂದೀವಿ. ಕೇಳ್ಕೊತ ಬಂದಾಗ ನಮ್ಗೆ ಏನೂ ಕಿಮ್ಮತ್ತೆ ಮಾಡಿಲ್ಲ ಅವರು. ಅದಕ್ಕಾಗಿ ಸತ್ಯಾಗ್ರಹಕ್ಕೆ ಕಾರಣವೇನಂದ್ರೆ ಇದು ನಾವು ಬಾಕಿ ಕೊಡು ಅಂತೇಳಿ ನಾವು ಸತ್ಯಾಗ್ರಹ ಮಾಡಿದ್ವಿ.
ಟ್ರ್ಯಾಕ್ಟರ್ ಮಾಲಕ ಸಂಘಟನೆ ಕಡೆಯಿಂದ ಇವತ್ತಿನ ದಿವಸ KPR sugar factory ಮುಂದ್ಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಮಾಡುವಂಥ ಉದ್ದೇಶ ಇಷ್ಟೇ, ಈ ತಾಲೂಕಿನಲ್ಲಿ 2 ಫ್ಯಾಕ್ಟ್ರಿಗಳಿವೆ. ಮೊದಲನೇದಾಗಿ ಚಿಣಿಮಗೇರಿಯ KPR factory, ಇನ್ನೊಂದು Renuka sugar factory. Renuka sugar ಫ್ಯಾಕ್ಟ್ರಿಯವರು ಯಾವ ವ್ಯಕ್ತಿಗಳು ಆ ಫ್ಯಾಕ್ಟ್ರಿಯಲ್ಲಿ ಕೂಲಿ ಕಾರ್ಮಿಕರು ಮಾಡಿರ್ತಾರೋ, ಟ್ರ್ಯಾಕ್ಟರ್ ಮಾಲೀಕರ ಕಡೆಯಿಂದ ಬಂದಂಥ ಟೋಳಿಗಳು ಕೆಲಸ ಮಾಡಿರ್ತಾರಲ್ವ, ಅದಕ್ಕೆ ಸಂಬಂಧಪಟ್ಟಂತೆ 57 ರೂಪಾಯಿ ಅವ್ರಿಗೆ ಬರಬೇಕಾಗಿರುವಂಥದ್ದೆಲ್ಲವನ್ನು ಕೂಡ ಕ್ಲಿಯರ್ ಮಾಡಿದ್ದಾರೆ. ಈ ಫ್ಯಾಕ್ಟ್ರಿಯವರು 2023-24ನೇ ಸಾಲಿನಿಂದ ಬರಬೇಕಾಗಿರುವಂಥ ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆ ಸಿಗಬೇಕಾಗಿರುವಂಥ 57 ರೂಪಾಯಿ ನಿಗದಿತ ಬೆಲೆಯನ್ನು ಅವ್ರು ಕೊಡ್ತಾ ಇಲ್ಲ. ಅಂದರೆ ಈ ಫ್ಯಾಕ್ಟ್ರಿಯ ವಿಚಾರಗಳು ಯಾವ ರೀತಿಯಾಗಿದೆ ಅಂತ ಇವತ್ತು ಪ್ರತಿಯೊಬ್ಬ ರೈತನೂ ಕೂಡ ಕಷ್ಟಪಟ್ಟು ಬೆಳೆದಂಥ ಬೆಳೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಟ್ರ್ಯಾಕ್ಟರ್ ಮಾಲಕರು ತಗೊಂಡು ಬಂದು ಫ್ಯಾಕ್ಟ್ರಿ ಕೊಡ್ತಾರೆ. ಮಾಡಿದಂಥ ಕೆಲಸಗಳನ್ನು ಯಾವ ವ್ಯಕ್ತಿಗಳು ಇವತ್ತಿನ ದಿವಸ ಕೂಲಿ ಕಾರ್ಮಿಕರಲ್ಲಿ ಕೆಲಸ ಮಾಡಿರ್ತಾರೋ ದುಡ್ದಂಥ ಕೂಲಿಯನ್ನು ಬೇಡ್ತಾ ಇದ್ದಾರೆ ಹೊರತು ಮತ್ತಿನ್ನೇನು ಬೇಡ್ತಾ ಇಲ್ಲ. ಹಾಗಾಗಿ ಒಂದು ವೇಳೆ KPR ಫ್ಯಾಕ್ಟ್ರಿದವರು ಈ ರೀತಿಯ ಉದ್ದಟತನ ಮೆರೆದ್ರು ಅಂತಂದ್ರೆ ಬರುವಂಥ ದಿನಮಾನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಈ ಫ್ಯಾಕ್ಟ್ರಿಯವರು 57 ರೂಪಾಯಿ ನಿಗದಿತವಾಗಿರುವಂಥ ದುಡ್ಡನ್ನು ಕೊಡಲಿಲ್ಲ ಅಂತಂದ್ರೆ ಇವತ್ತು ಶಾಂತಿ ರೀತಿಯಾಗಿರುವಂಥ ನಾವೆಲ್ಲರೂ ಕೂಡ ಕ್ರಾಂತಿಯ ರೂಪವಾಗಿ ಪರಿವರ್ತನೆ ಆಗುವಂಥ ಸಾಧ್ಯತೆ ಆಗ್ತದೆ. ಹಾಗಾಗಿ ಅವೆಲ್ಲ ವ್ಯಕ್ತಿಗಳಿಗೆ, ಆ ಅಧಿಕಾರಿಗಳಿಗೆ ನಾನು ಹೇಳೋದಿಷ್ಟೇ, ಜಿಲ್ಲಾ ಆಡಳಿತಕ್ಕೂ ಹೇಳೋದಿಷ್ಟೇ, ಇದರ ಯಾವ ವ್ಯಕ್ತಿಗಳು ಕೊಡಬೇಕಾಗಿರುವಂಥ ಹಣ ಇದೆಯೋ ಅದು ನೇರವಾಗಿ ಟ್ರ್ಯಾಕ್ಟರ್ ಮಾಲಕರ ಅಕೌಂಟಿಗೆ ಬಿಡುಗಡೆ ಆಗಬೇಕು. ಪೂರ್ತಿ ಏನಿದೆಯೋ 57 ರೂಪಾಯಿ ಪೂರ್ತಿ ಜಮಾ ಆಗಬೇಕೆನ್ನುವಂಥದ್ದು ಉದ್ದೇಶನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.